ಏನು ಅನುಭವ ಅನುಭವಗಳು ಕನ್ನಡ ಅಂದ್ರೆ ಏನು ಕನ್ನಡದ ಶ್ರೀಮಂತಿಕೆ ಏನು ಅಂತ ನಾನು ಕಲಿತಿದ್ದು ಈ ಕಲಾಕ್ಷೇತ್ರದಿಂದ ಇವತ್ತು ನಾನು ಎಷ್ಟೇ ಎತ್ತರಕ್ಕೆ ಬೆಳೆದಿದ್ರು ನನ್ನ ರೆಂಬೆಗಳು ಬಹಳ ದೂರ ಚಾಚಿದ್ರು ಅದರ ಮೂಲ ಅದರ ಬೇರು ಅದರ ನೆಲ ಕರ್ನಾಟಕ ಕನ್ನಡ ಸಾಹಿತ್ಯ ಅಂಥ ಒಂದು ನಾಲ್ಕು ಪದಗಳ ನಂತರ ಇದೇ ಕಲಾಕ್ಷೇತ್ರದಲ್ಲಿ ನಾಲ್ಕು ದಶಕಗಳ ನಂತರ ಕನ್ನಡದ ಹೆಮ್ಮೆಯ ಸಾಧನೆಯ ಪುರಸ್ಕಾರ ನನಗೆ ಬರುತ್ತೆ ಅಂತ ನಾನು ಕನಸ್ಕೊಂಡಿರಲಿಲ್ಲ ಆದರೆ ಆ ಸಾಧನೆಯ ಈ ಪುರಸ್ಕಾರ ಅದು ನನ್ನ ಪ್ರತಿಭೆಗೆ ಸಿಕ್ಕಿತ್ತು ಅಂತ ನಾನು ಅನ್ಕೊಳ್ಳಲ್ಲ ಈ ನಡೆದು ಬಂದ ದಾರಿಗೆ ಕಾರಣವಾದ ಕನ್ನಡ ಸಾಹಿತ್ಯ ಇರ್ಬೋದು ನನ್ನ ಮೇಷ್ಟ್ರಿಗಳಿರ್ಬೋದು ನನ್ನ ನಾಟಕಗಳಿರ್ಬೋದು ನನ್ನ ರಂಗಭೂಮಿ ಇರ್ಬೋದು ಮತ್ತು ನನ್ನನ್ನು ಪ್ರೀತಿಸಿದ ನೀವೆಲ್ಲರೂ ಇರ್ಬೋದು ಯಾಕಂದರೆ ಯಾವುದೇ ಒಬ್ಬ ಕಲಾವಿದ ಒಬ್ಬ ನಾಯಕ ಅವರ ಪ್ರತಿಭೆಯಿಂದ ಬೆಳೆಯಲ್ಲ ಜನರ ಪ್ರೀತಿಯಿಂದನೇ ಬೆಳೆಯೋದು ಹಾಗಾಗಿನೇ ನಮ್ಮ ಒಂದು ಜವಾಬ್ದಾರಿಯೂ ಇರುತ್ತೆ ಯಾಕಂದ್ರೆ ಅದು ನಮ್ಮ ಬೆಳವಣಿಗೆ ಅಲ್ಲ ಪ್ರೀತಿಯ ಬೆಳವಣಿಗೆ ಯಾಕಂದ್ರೆ ಪ್ರೀತಿಯಿಂದ ನಮ್ಮನ್ನು ಬೆಳೆಸಿದ ಮೇಲೆ ನಮಗೆ ನಿಮ್ಮ ಪರ ಇರ್ಬೋದು ನಮ್ಮ ಬಾಧ್ಯತೆ ಆಗುತ್ತೆ ನಮ್ಮ ಜವಾಬ್ದಾರಿ ಆಗುತ್ತೆ ಅದಕ್ಕೆ ಇಲ್ಲಿಯ ಮುಖ್ಯಮಂತ್ರಿಗಳಿರ್ಬೋದು ಉಪಮುಖ್ಯಮಂತ್ರಿಗಳಿರ್ಬೋದು ಈ ಸರ್ಕಾರ ಇರ್ಬೋದು ಅಥವಾ ನನ್ನಂಥ ಕಲಾವಿದರಾಗಿರ್ಬೋದು ಜನಪರವಾಗಿ ಜನಮುಖಿಯಾಗಿ ಜನರ ಧ್ವನಿಯಾಗಿ ಮಾತಾಡೋದು ಆ ಕಾರಣದಿಂದ ಯಾಕಂದ್ರೆ ಆ ಜವಾಬ್ದಾರಿ ನೀವು ನಮಗೆ ಕೊಟ್ಟಿದ್ರಿ ಪ್ರೀತಿಯಿಂದ ಬೆಳೆಸಿದೀರಿ ಬಹಳ ಬಹಳ ಸಂತೋಷ ಎಲ್ಲರ ಪರವಾಗಿ ಕರ್ನಾಟಕ ಸರ್ಕಾರಕ್ಕೆ ಆಯ್ದ ಸಮಿತಿಗೆ ಯಾಕಂದ್ರೆ ಈ ವರ್ಷ ಬಹಳ ತುಂಬಾ ನಮ್ಮ ಸ್ವಾಭಿಮಾನದ ಅವರು ಪ್ರತಿ ವರ್ಷ ಅಪ್ಲಿಕೇಶನ್ ಹಾಕಿ ಅವಾರ್ಡ್ ಏನ್ರಿ ಬಹಳ ಕಷ್ಟ ಅಲ್ವಾ ಅಂತಹ ಒಂದು ಸಂದರ್ಭದಲ್ಲಿ ಇಲ್ಲ ನಿಮಗದು ಬೇಡ ನಾವು ಆಯ್ಕೆ ಒಂದು ಆಯ್ಕೆ ಸಮಿತಿಯನ್ನು ಆಯ್ಕೆ ಮಾಡಿ ಅರ್ಹರನ್ನ ಹುಡುಕಿ ಒಂದು ಘನತೆಯನ್ನ ಈ ಬಿರುದಿಗೂ ಅಥವಾ ಈ ಸನ್ಮಾನಕ್ಕೆ ಕೊಟ್ಟಿದ್ದಕ್ಕೆ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು ಕನ್ನಡ ರಾಜ್ಯೋತ್ಸವ ಭಾಷಾ ಅಭಿಮಾನ ಅಲ್ಲ ಕನ್ನಡ ರಾಜ್ಯೋತ್ಸವ ಕೇವಲ ಭಾಷೆದಲ್ಲ ಒಂದು ಸ್ವಲ್ಪ ನಮಗೆ ಗೊತ್ತಾಗ್ತಿಲ್ಲ ಭಾಷಾಭಿಮಾನ ಕನ್ನಡ ಮಾತಾಡೋದಲ್ಲ ಕನ್ನಡ ಅಂದರೆ ಭಾಷೆಗೇನದಲ್ಲಿ ಭಾಷೆ ಬರೀ ಸೌಂಡ್ ಅಷ್ಟೇ ಶಬ್ದ ಅಷ್ಟೇ ಅದರ ಗರ್ಭದಲ್ಲಿ ಏನಿದೆ ಅದರ ಭಾವ ಏನು ಕನ್ನಡದ ಕರ್ನಾಟಕದ ಈ ಸಂಭ್ರಮದ ಗರ್ಭದಲ್ಲಿರುವ ಭಾವ ಬಸವಣ್ಣ ಕನ್ನಡಿಗ ಅನ್ನೋದರ ಗರ್ಭದಲ್ಲಿರುವ ಭಾವ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವ ನಂಬಿಕೆ ಅದು ಕುವೆಂಪುರವರ ವಿಶ್ವಮಾನವ ಸಂದೇಶ ಕನ್ನಡ ಭಾಷೆಯನ್ನ ಕರ್ನಾಟಕವನ್ನ ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಿಸ್ತಿದ್ದೇವೆ ಅಂದರೆ ನಮ್ಮ ನೆಲದಲ್ಲಿ ಸಹಿಷ್ಣುತೆಗೆ ಎಲ್ಲ ಧರ್ಮರವನ್ನ ಎಲ್ಲರನ್ನ ಅಪ್ಪಿಕೊಳ್ಳುವ ನಮ್ಮ ಸೃಜನತೆಗೆ ನಮ್ಮ ಹಿರಿಯರು ಬರೆದಂತಹ ದೊಡ್ಡ ದೊಡ್ಡ ಮಾತುಗಳಿಗೆ ಅದನ್ನು ಸಂಭ್ರಮಿಸೋದು ಆ ಸಂಭ್ರಮ ನಡೀಲಿ ಯಾಕಂದರೆ ಕನ್ನಡಿಗ ಅಂದ್ಕೊಳ್ಳೋದು ಕನ್ನಡದ ಭಾಷೆ ಬಗ್ಗೆ ಪ್ರೀತಿ ಇರೋದು ಅಹಂಕಾರ ಅಲ್ಲ ಅದು ಕರ್ನಾಟಕಕ್ಕೆ ಕನ್ನಡಕ್ಕೆ ಇರುವಂತಹ ವೈಶಿಷ್ಟ್ಯತೆ ಬಗ್ಗೆ ಇರುವ ನಮ್ಮ ಸಂಭ್ರಮ ಅಂದರೆ ಕರ್ನಾಟಕದಲ್ಲಿ ಮಾತ್ರನೇ ಆಧಾರದ ಹೊತ್ತು ಅದನ್ನ ಇವತ್ತಿನ ಸರ್ಕಾರ ಏನಿದೆ ಇವತ್ತು ನಮ್ಮ ಇಡೀ ದೇಶದಲ್ಲಿ ನಡೀತಿರುವಂತಹ ವಿದ್ರೋಹದ ಮಧ್ಯೆ ಮತೋನ್ಮಾದದ ಮಧ್ಯೆ ಬಹಳ ಸ್ಪಷ್ಟವಾದ ನಿಲುವನ್ನ ಎಲ್ಲರನ್ನೂ ಒಳಗೊಳ್ಳುವ ನಿಲುವನ್ನ ನಾವು ಆಲಿಸಿದ ಸರ್ಕಾರ ತಗೊಳ್ತಾ ಇದೆ ಅದಕ್ಕೆ ಧನ್ಯವಾದಗಳು ಇದು ಕರ್ನಾಟಕದ ಸರ್ಕಾರ ಕನ್ನಡದ ಸರ್ಕಾರ ಕೊನೆ ಮಾತಿಷ್ಟೇ ನಮ್ಮ ಮುಂದಿನ ಯೋಚನೆ ಏನಿರಬೇಕು ಅಂದರೆ ನಮ್ಮ ಕುವೆಂಪುರವರ ಮಾತುಗಳಲ್ಲಿರಬೇಕು ಅಂದರೆ ಜನಾಂಗದ ಶಾಂತಿಯ ತೋಟದಲ್ಲಿ ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲೇ ಮೀರಿ ನಿರ್ದಿಗಂತವಾಗಿ ಏರಿ ವಿಶ್ವಮಾನವರಾಗಬೇಡಿ ಆ ವಿಶ್ವಮಾನವರ ಸಂದೇಶವನ್ನು ನಾವು ಸಂಭ್ರಮಿಸುವುದೇ ಕನ್ನಡವನ್ನು ಸಂಭ್ರ ಪ್ರೀತಿಯಿಂದ ಮಾತ್ರ ಕನ್ನಡಿಗರು ಬದುಕ್ತಾರೆ ಪ್ರೀತಿಯಿಂದ ಅಪ್ಕೊಳ್ತಾರೆ ಅದನ್ನು ಸಂಭ್ರಮಿಸೋಣ ಭಾಷಾಭಿಮಾನ ಕನ್ನಡಾಭಿಮಾನ ಇವೆಲ್ಲ ನಮ್ಮ ವೈಶಿಷ್ಟ್ಯತೆಗಿರಲಿ ಎಲ್ರಿಗೂ ಧನ್ಯವಾದಗಳು ಮನುಷ್ಯ ಜಾತಿ ತಾನೊಂದೇ ಎಂದ ಪಂಪನಂತೆ ವಿಶ್ವ ಮಾನವತೆಯನ್ನು ಸಾರಿದಂತಹ ಶ್ರೀ ಕುವೆಂಪುರವರ ನುಡಿಗಳಂತೆ ನಾವೆಲ್ಲರೂ ಒಂದಾಗಿ ಮಾಡೋಣ ಎನ್ನುವ ಸಂದೇಶವನ್ನು ಅಭಿಮತವನ್ನು ವ್ಯಕ್ತಪಡಿಸಿದಂಥ ಶ್ರೀ ಪ್ರಕಾಶ್ ರಾಜ್ ಅವರಿಗೆ ಮತ್ತೊಂದು ಸುತ್ತಿನ ಚಪ್ಪಾಣೆಯ ಗೌರವ